ಮಂಗಳೂರಿನಲ್ಲಿ ಮತ್ತೋರ್ವ ಅಮಾಯಕನ ಬರ್ಬರ ಕೊಲೆಯಾಗಿದೆ. ಇತ್ತೀಚೆಗಷ್ಟೇ ಗುಂಪು ಥಳಿತದಿಂದ ಅಶ್ರಫ್ ಎನ್ನುವ ಕೇರಳ ಮೂಲದ ಮಾನಸಿಕ ಅಸ್ವಸ್ಥನೊಬ್ಬನನ್ನ ಆತನ ಧರ್ಮ, ಭಾಷೆಯ ಕಾರಣಕ್ಕಾಗಿಯೇ 30 ಜನರ ಗುಂಪೊಂದು ಥಳಿಸಿಕೊಂದಿತ್ತು. ಪೊಲೀಸರು ಈ ಗುಂಪು ಹತ್ಯೆಯ ಪ್ರಮುಖ ಆರೋಪಿಗಳನ್ನ ಬಂಧಿಸುವಲ್ಲಿ ಇನ್ನೂ ಮೀನಾಮೇಷ ಎಣಿಸುತ್ತಿದ್ದಾರೆ. ಅಷ್ಟರಲ್ಲೇ ಯಾವುದೇ ಕ್ರಿಮಿನಲ್ ಹಿನ್ನೆಲೆ ಇಲ್ಲದ ಟೆಂಪೋ ಚಾಲಕನೊಬ್ಬನನ್ನ ದುಷ್ಕರ್ಮಿಗಳು ಕೊಂದು ಹಾಕಿದ್ದು ಮತ್ತೊಬ್ಬನ ಮೇಲೆ ಗಂಭೀರವಾಗಿ ದಾಳಿ ನಡೆಸಿದ್ದಾರೆ. ಯಾವುದೇ ರಾಜಕೀಯ ಸಂಘಟನೆಗಳೊಂದಿಗೆ ಸಂಬಂಧವಿಲ್ಲದ ಟೆಂಪೋದಲ್ಲಿ ದುಡಿದು ಕುಟುಂಬವನ್ನ ನಡೆಸುತ್ತಿದ್ದ ಆ ಯುವಕನನ್ನ ಆತನ ಧರ್ಮದ ಕಾರಣಕ್ಕಾಗಿಯೇ ಕೊಂದು ಹಾಕಲಾಗಿದೆ ಅನ್ನೋ ಅನುಮಾನಗಳು ವ್ಯಕ್ತವಾಗಿದೆ. ಈ ಬಗ್ಗೆ ಪೊಲೀಸರು ಇನ್ನೂ ಸ್ಪಷ್ಟ ಹೇಳಿಕೆಗಳನ್ನ ನೀಡಿಲ್ಲ. ಈ ಕೊಲೆಯ ಹಿಂದೆ ಕರಾವಳಿಯನ್ನ ಕ್ಯಾನ್ಸರ್ನಂತೆ ಕಿತ್ತು ತಿನ್ನುತ್ತಿರುವ ರೌಡಿ ಶೀಟರ್ಗಳು, ಹಿಂದುತ್ವದ ಮುಖವಾಡಗಳಲ್ಲಿ ಕ್ರಿಮಿನಲ್ ಚಟುವಟಿಕೆಗಳನ್ನ ಯಶಸ್ವಿಯಾಗಿ ನಡೆಸ್ಕೊಂಡು ಹೋಗ್ತಿರುವ ಕೆಲವು ಶಕ್ತಿಗಳ ಕೈವಾಡಗಳಿವೆ ಅಂತ ಸ್ಥಳೀಯರು ಅನುಮಾನಿಸುತ್ತಿದ್ದಾರೆ. ಸತ್ಯಾಸತ್ಯತೆ ಇನ್ನಷ್ಟೇ ಹೊರಬರಬೇಕಾಗಿದೆ. ಇದೇ ಸಂದರ್ಭದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕ್ರಿಮಿನಲ್ಗಳ ಮೇಲೆ ಕಠಿಣ ಕ್ರಮ ತೆಗೆದುಕೊಳ್ಳೋಕೆ ವಿಫಲವಾಗಿರುವ ಪೊಲೀಸ್ ಇಲಾಖೆಯೇ ಈ ಸರಣಿ ಕೊಲೆಗಳ ಮುಖ್ಯ ಆರೋಪಿ ಅನ್ನೋದನ್ನ ಜನಸಾಮಾನ್ಯರು ಬಹಿರಂಗವಾಗಿಯೇ ಆಡ್ಕೊಳ್ತಿದ್ದಾರೆ. 4 ವಾರಗಳ ಹಿಂದೆ ಸುಹಾಸ್ ಶೆಟ್ಟಿ ಎನ್ನುವ ರೌಡಿ ಶೀಟರ್ನನ್ನ ಮಂಗಳೂರಿನಲ್ಲಿ ಕ್ರಿಮಿನಲ್ ಹಿನ್ನೆಲೆ ಇರುವ ಕೆಲವರು ಸೇರಿ ಕೊಂದು ಹಾಕಿದ್ರು. ಸುಹಾಸ್ ಶೆಟ್ಟಿ 2020ರಲ್ಲಿ ಬಜ್ಪೆ ಪೊಲೀಸ್ ಠಾಣಾ ವ್ಯಾಪ್ತಿ ಬಡಗ ಎಕ್ಕಾರು ಗ್ರಾಮದ 20 ವರ್ಷದ ಯುವಕ ಕೀರ್ತಿ ಅನ್ನೋನನ್ನ ಕೊಂದ ಪ್ರಮುಖ ಆರೋಪಿಗಳಲ್ಲಿ ಒಬ್ಬ. ಹಾಗೇನೆ 2022ರಲ್ಲಿ ಫಾಜಿಲ್ ಎನ್ನುವ ಅಮಾಯಕ ಯುವಕನನ್ನೂ ಕೂಡ ಯಾವ ಕಾರಣವೂ ಇಲ್ಲದೆ ಧರ್ಮದ ಕಾರಣಕ್ಕಾಗಿಯೇ ಕೊಂದು ಹಾಕಿದ್ದ. ಅಷ್ಟೇ ಅಲ್ಲ, ಸುಹಾಸ್ ಶೆಟ್ಟಿಯ ಮೇಲೆ ದಲಿತ ದೌರ್ಜನ್ಯ ಸಹಿತ ಹಲವು ಪ್ರಕರಣಗಳು ದಾಖಲಾಗಿದ್ವು. ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಈತ ರೌಡಿ ಶೀಟರ್ ಆಗಿ ಗುರುತಿಸಿಕೊಂಡಿದ್ದ. ಈತನನ್ನ ಕೊಂದು ಹಾಕಿದವರು ಕೂಡ ಕ್ರಿಮಿನಲ್ ಹಿನ್ನೆಲೆ ಇರೋರೆ. ಕೀರ್ತಿ ಮತ್ತು ಫಾಸಿಲ್ ಕೊಲೆನೇ ಈತನನ್ನ ಬಲಿ ತೆಗೆದುಕೊಳ್ತು ಅಂತ ಪೊಲೀಸ್ ಇಲಾಖೆ ಹೇಳ್ತಿದೆ. ಈತನನ್ನ ಕೊಲೆಗೈದ ಆರೋಪಿಗಳಲ್ಲಿ ಎಲ್ಲಾ ಧರ್ಮಕ್ಕೆ ಸೇರಿದ ಕ್ರಿಮಿನಲ್ಗಳು ಇದ್ರು. ಆದರೆ ಬಿಜೆಪಿ ನಾಯಕರು ಮತ್ತು ಸಂಘ ಪರಿವಾರದ ಕೆಲವು ಮುಖಂಡರು ಈತನ ಸಾವನ್ನ ವೈಭವೀಕರಿಸಿದ್ರು. ಹಿಂದುತ್ವಕ್ಕಾಗಿ ಈತ ಪ್ರಾಣ ಕಳ್ಕೊಂಡ ಅಂತ ಹೇಳಿಕೆ ನೀಡಿದ್ರು. ಆತ ನಿಜಕ್ಕೂ ಹಿಂದುತ್ವದ ವಾರಸುದಾರನೇ ಆಗಿದ್ರೆ ಬಿಜೆಪಿ ತನ್ನ ಸರ್ಕಾರದ ಅವಧಿಯಲ್ಲಿ ಆತನ ಮೇಲೆ ಯಾಕೆ ರೌಡಿ ಶೀಟರ್ ಹಾಕ್ತು ಅನ್ನೋ ಪ್ರಶ್ನೆಗೆ ಯಾವ ಬಿಜೆಪಿ ನಾಯಕರು ಈವರೆಗೆ ಉತ್ತರಿಸಿಲ್ಲ. ಸುಹಾಸ್ ಶೆಟ್ಟಿ ಎನ್ನುವ ರೌಡಿ ಶೀಟರ್ ಹಿಂದುತ್ವದ ನಾಯಕನಾದ್ರೆ ಹಿಂದುತ್ವ ಅಂದ್ರೆ ಏನು ಅನ್ನೋ ಪ್ರಶ್ನೆಯನ್ನ ಸ್ವತಃ ಹಿಂದೂ ಧಾರ್ಮಿಕ ಸಜ್ಜನರೇ ಕೇಳುವಂತಹ ಸ್ಥಿತಿ ಕರಾವಳಿಯಲ್ಲಿ ನಿರ್ಮಾಣ ಆಗಿದೆ. ಈತನ ಹತ್ಯೆಯ ಬಳಿಕ ಬಿಜೆಪಿ ಸಂಘ ಪರಿವಾರದ ಕೆಲವು ಮುಖಂಡರು ದ್ವೇಷ ಭಾಷಣಗಳನ್ನಾಡಿದ್ರು. ದಕ್ಷಿಣ ಕನ್ನಡ ಜಿಲ್ಲೆಯ ಮೇಲೆ ಬಂದನ್ನ ಹೇರಿದ್ರು. ಹಲವೆಡೆ ಚೂರಿ ಇರಿತಗಳಾದ್ವು. ಇವುಗಳ ಹಿಂದಿರೋರನ್ನ ಕಠಿಣ ಕ್ರಮಗಳ ಮೂಲಕ ನಿಯಂತ್ರಣ ಮಾಡಬೇಕಾಗಿದ್ದ ಪೊಲೀಸ್ ಇಲಾಖೆ ಅಸಹಾಯಕತೆಯನ್ನ ಪ್ರದರ್ಶನ ಮಾಡ್ತು. ಗೃಹ ಸಚಿವರು ಎಂದಿನಂತೆಯೇ ಆಂಟಿ ಕಮ್ಯುನಲ್ ಫೋರ್ಸ್ ಎನ್ನುವ ಐಸ್ ಕ್ಯಾಂಡಿಯ ಭರವಸೆಯನ್ನ ಪತ್ರಿಕಾಗೋಷ್ಠಿಯಲ್ಲಿ ಉಚಿತವಾಗಿ ವಿತರಿಸಿ ಬೆಂಗಳೂರಿಗೆ ವಾಪಸ್ಸಾದ್ರು. ಆದರೆ ಕರಾವಳಿಯಲ್ಲಿ ರೌಡಿ ಶೀಟರ್ನ ಕೊಲೆಯನ್ನ ಮುಂದಿಟ್ಕೊಂಡು ಸಾರ್ವಜನಿಕ ಸಭೆಗಳನ್ನ ನಡೆಸಿ ಅಲ್ಲಿ ಭಾಷಣಗಳ ಹೆಸರಲ್ಲಿ ದ್ವೇಷದ ವಿಷ ಕಾರುವುದು ಮುಂದುವರಿತಾನೇ ಇತ್ತು. ಪೊಲೀಸ್ ಇಲಾಖೆ ಮತ್ತು ಅದರ ಆಂಟಿ ಕಮ್ಯುನಲ್ ಫೋರ್ಸ್ಗಳು ಕಿವಿ ಇದ್ದು ಕಿವುಡಾಗಿದ್ವು. ಇದರ ಪರಿಣಾಮವಾಗಿಯೇ ಬಂಟ್ವಾಳದಲ್ಲಿ ಯಾವುದೇ ಕ್ರಿಮಿನಲ್ ಚಟುವಟಿಕೆಗಳಲ್ಲಿ ಗುರುತಿಸಲ್ಪಡದ ಅಮಾಯಕ ಯುವಕನೊಬ್ಬನ ಹೆಣ ಬಿದ್ದಿದೆ. ಹತ್ಯೆಗೀಡಾದ ರೌಡಿ ಶೀಟರ್ನ ಪರವಾಗಿ 2 ದಿನಗಳ ಹಿಂದೆಯಷ್ಟೇ ಬಜ್ಪೆಯಲ್ಲಿ ಪೊಲೀಸ್ ಇಲಾಖೆಯ ಅನುಮತಿ ಇಲ್ಲದೇನೆ ಸಂಘ ಪರಿವಾರ ಬೃಹತ್ ಸಮಾವೇಶ ಹಮ್ಮಿಕೊಂಡಿತ್ತು. ಈ ಸಮಾವೇಶ ರಾಜ್ಯದ ಗೃಹ ಸಚಿವರಿಗೂ ಮತ್ತು ಅವರ ಆಂಟಿ ಕಮ್ಯುನಲ್ ಟಾಸ್ಕ್ ಫೋರ್ಸ್ಗೂ ಕರಾವಳಿಯ ಕ್ರಿಮಿನಲ್ಗಳು ಹಾಕಿದ ಬಹಿರಂಗ ಸವಾಲಾಗಿತ್ತು. ಈ ಸಮಾವೇಶದಲ್ಲಿ ಪ್ರಕರಣವನ್ನ ಎನ್ಐಎ ತನಿಖೆಗೆ ಒಪ್ಪಿಸಬೇಕು ಅಂತ ಒತ್ತಾಯಿಸಲಾಗಿತ್ತು.
ಈಗಾಗಲೇ ಈ ನಾಡಿನ ಕಾನೂನಿಗೆ ಸವಾಲಾಗಿದ್ದ ರೌಡಿ ಶೀಟರ್ ಒಬ್ಬನನ್ನ ಇನ್ನೊಂದಷ್ಟು ಆತನ ಪ್ರತಿಸ್ಪರ್ಧಿ ರೌಡಿಗಳು ಕೊಂದು ಹಾಕಿರೋದಕ್ಕೆ ಎನ್ಐಎ ತನಿಖೆ ಯಾಕೆ ಬೇಕು? ದೇಶದ ಆಂತರಿಕ ಭದ್ರತೆಯೊಂದಿಗೆ ಆತನ ಸಾವಿಗೆ ಯಾವ ಸಂಬಂಧ ಇದೆ? ಸಮಾವೇಶದಲ್ಲಿ ಆತನ ಮೇಲೆ ರೌಡಿ ಶೀಟರನ್ನ ಹಾಕಿರೋ ಬಗ್ಗೆ ಟೀಕೆ ಮಾಡಲಾಗಿದೆ. ಟೀಕೆ ಮಾಡೋದಿದ್ರೆ, ಖಂಡಿಸೋದಿದ್ರೆ ಆತನ ಮೇಲೆ ರೌಡಿ ಶೀಟರ್ ಹಾಕಿದ್ದ ಅಂದಿನ ಬಿಜೆಪಿ ನಾಯಕರನ್ನ ಟೀಕಿಸಬೇಕು ಅಥವಾ ಖಂಡಿಸಬೇಕು. ಎರಡು ಕೊಲೆಗಳಲ್ಲಿ ಗುರುತಿಸಿಕೊಂಡ ಹಲವು ಕ್ರಿಮಿನಲ್ ಚಟುವಟಿಕೆಗಳಲ್ಲಿ ಆರೋಪಿಯಾದವನ ಮೇಲೆ ರೌಡಿ ಶೀಟರ್ ಹಾಕಬಾರದು ಅಂತ ಸಾರ್ವಜನಿಕವಾಗಿ ಘಂಟಾಘೋಷವಾಗಿ ಹೇಳಿದವನನ್ನ ತಕ್ಷಣವೇ ಬಂಧಿಸೋದು ಪೊಲೀಸ್ ಇಲಾಖೆ ಕೆಲಸ. ಬಜ್ಪೆಯಲ್ಲಿ ಕಾನೂನು ಬಾಹಿರವಾಗಿ ಸಭೆ ನಡೆಸಿ ಪೊಲೀಸ್ ಇಲಾಖೆಗೆ, ಸಮಾಜಕ್ಕೆ, ಸರ್ಕಾರಕ್ಕೆ ಬೆದರಿಕೆ ಹಾಕಿದ, ಬಹಿರಂಗ ಕೊಲೆ ಹಿಂಸೆಗೆ ಕರೆ ನೀಡಿದ ವ್ಯಕ್ತಿಯನ್ನ ಬಂಧಿಸಲು ಸಾಧ್ಯವಾಗದ ಪೊಲೀಸ್ ಇಲಾಖೆನೇ ಬಂಟ್ವಾಳದಲ್ಲಿ ನಡೆದ ಕೊಲೆಯ ಮೊದಲ ಆರೋಪಿ ಎನ್ನುವುದರಲ್ಲಿ ಎರಡು ಮಾತೇ ಇಲ್ಲ. ಗುಂಪು ಹತ್ಯೆಯಲ್ಲಿ ಮಾನಸಿಕ ಅಸ್ವಸ್ಥನನ್ನ ಕೊಂದು ಹಾಕಿದ ಪ್ರಮುಖ ಆರೋಪಿಗಳನ್ನ ಬಂಧಿಸಿ ಅವರ ಮೇಲೆ ಕಠಿಣ ಕ್ರಮವನ್ನು ತೆಗೆದುಕೊಳ್ಳಲು ಪೊಲೀಸ್ ಇಲಾಖೆಗೆ ಈವರೆಗೆ ಸಾಧ್ಯವಾಗಿಲ್ಲ. ಇದು ಕರಾವಳಿಯಲ್ಲಿ ಕ್ರಿಮಿನಲ್ಗಳು ವಿಜೃಂಭಿಸಲು ಕುಮ್ಮಕ್ಕು ನೀಡಿದಂತಾಗಿದೆ. ಒಂದ್ ಕಡೆ ದುಷ್ಕರ್ಮಿಗಳಿಗೆ ಬಲಿಯಾದ ಅಮಾಯಕ ಸಂತ್ರಸ್ತರನ್ನ ಸಂತೈಸುವ ಕೈಗಳೇ ಇಲ್ಲ, ಪರಿಹಾರವಂತೂ ದೂರದ ಮಾತು. ಕಾನೂನು ವ್ಯವಸ್ಥೆಯ ವೈಫಲ್ಯದಿಂದ ಗುಂಪು ಥಳಿತಕ್ಕೆ ಬಲಿಯಾದವರಿಗೆ, ಕ್ರಿಮಿನಲ್ಗಳ ಕತ್ತಿಗಳಿಗೆ ಕುತ್ತಿಗೆ ಕೊಟ್ಟ ಅಮಾಯಕರಿಗೆ ಸರ್ಕಾರ ಯಾವುದೇ ಪರಿಹಾರ ನೀಡಿಲ್ಲ. ಇದೇ ಸಂದರ್ಭದಲ್ಲಿ ರೌಡಿ ಶೀಟರ್ಗಳು, ಕ್ರಿಮಿನಲ್ಗಳು ತಮ್ಮ ಕೃತ್ಯಗಳಿಗಾಗಿ ಹಲವು ಲಕ್ಷ ರೂಪಾಯಿಗಳನ್ನು ಪರಿಹಾರದ ರೂಪದಲ್ಲಿ, ಬಹುಮಾನದ ರೂಪದಲ್ಲಿ, ಸುಪಾರಿ ರೂಪದಲ್ಲಿ ಬಹಿರಂಗವಾಗಿ ಪಡಿತಿದ್ದಾರೆ. ಯುವಕರು ಈ ಕ್ರಿಮಿನಲ್ ಚಟುವಟಿಕೆಗಳನ್ನು ಲಾಭದಾಯಕ ದಂಧೆಯಾಗಿ ನೋಡ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಕರಾವಳಿ ಕ್ರಿಮಿನಲ್ಗಳನ್ನ, ರೌಡಿ ಶೀಟರ್ಗಳನ್ನ ತಯಾರಿಸುವ ಕಾರ್ಖಾನೆಯಾಗಿ ಹೊರಹೊಮ್ಮಿದ್ರೆ ಅದರ ಸಂಪೂರ್ಣ ಹೆಗ್ಗಳಿಕೆಯನ್ನ ರಾಜ್ಯದ ಗೃಹ ಇಲಾಖೆಗೆ ನೀಡಬೇಕಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.